ಛೀ, ಅಸಹ್ಯ! ಇಂಥ ಗುಲಾಮನ್ ಜೊತೆ ನನ್ನ ಮದ್ವೆನಾ? ಸುರಸುಂದ್ರಿ ಹಾಗೂ ಶ್ಯಾಮಲ ರಾಜ್ಯದ ರಾಜಕುಮಾರಿಯಾಗಿರೋ ಈ ಮಣಿಕರ್ಣಿಕ ಇದನ್ನ ಸ್ವೀಕರಿಸಲ್ಲ.
ಒಂದು ರಾಜ್ಯದ ರಾಜಕುಮಾರನಿಗೆ ಇಂಥ ಶಾಪ ಯಾಕೆ? ಅವಳ ಜಾತಕದಲ್ಲಿ ಇಂಥ ಗುಲಾಮನನ್ನ ಮದುವೆ ಆಗ್ಬೇಕು ಅಂತಿರೋದ್ರ ಹಿಂದಿನ ರಹಸ್ಯ ಏನು? ಇದನ್ನ ಮರೆಯೋಕೆ ಆಗದ ಪರಿಸ್ಥಿತಿಗೆ ತಳ್ಳಲ್ಪಟ್ಟ ಯುವರಾಣಿ ಮಣಿಕರ್ಣಿಕಾ ಮುಂದೇನ್ ಮಾಡ್ತಾಳೆ?
ಈಗ್ಲೇ ಈ ಜಾತಕದಲ್ಲಿ ಬರ್ದಿರೋ ಪುಟವನ್ನ ಕಿತ್ತು ಬೆಂಕಿಯಲ್ಲಿ ಸುಟ್ಟು ಭಸ್ಮ ಮಾಡಿ. ಅದಾದ್ಮೇಲೆ ಯಾರು ನನ್ನನ್ನ ಇಂಥ ಗುಲಾಮನಿಗೆ ಮದ್ವೆ ಮಾಡಿಸಿಕೊಡ್ತಾರೆ ಅಂತ ನೋಡ್ತೀನಿ.
ಜಾತಕವನ್ನ ಸುಟ್ಟು ಹಾಕಿದ್ರು ಅವಳ ಹಣೆ ಬರಹವನ್ನ ಯಾವತ್ತೂ ಬದಲಾಯಿಸೋಕಾಗಲ್ಲ ಅಂತ ತಿಳಿಯದ ಯುವರಾಣಿ ಮಣಿಕರ್ಣಿಕಾ ಕೋಪದಲ್ಲಿ
ನಾನು ನನ್ನನ್ನೇ ಬೆಂಕಿಗರ್ಪಿಸ್ತೇನೆ ಹೊರತು ಒಂದಿನ ಕೂಡ ಗುಲಾಮನನ್ನ ನನ್ ಗಂಡನಾಗಿ ಸ್ವೀಕರಿಸಲ್ಲ.
ಅಂತ ಆಕ್ರೋಶದಿಂದ ತೀರ್ಮಾನಿಸಿದ ಯುವರಾಣಿ ಮಣಿಕರ್ಣಿಕಳನ್ನ ಸಮಾಧಾನಪಡಿಸೋಕೆ ಏನ್ ಮಾಡೋದಂತ ತಿಳಿಯದ ಅವಳ ಮಂತ್ರಿ ಒಂದು ವಿಷಯ ಅವಳಿಗೆ ಹೇಳಿದ್ರು. ಅದೇನೆಂದ್ರೆ, ಅವಳ ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಅವಳು ಆದಷ್ಟು ಬೇಗ ವೈಭವ ನಗರಕ್ಕೆ ಹೋಗ್ಬೇಕಾಗಿ ಹೇಳಿದ್ರು.
ಎಲ್ರೂ ಕೇಳ್ರಪ್ಪ, ಮುಂದಿನ ವಾರ ನಮ್ಮ ವೈಭವ ನಗರದಲ್ಲಿರೋ ಸ್ಪರ್ಧಾ ಮೈದಾನದಲ್ಲಿ ಒಂದು ದೊಡ್ಡ ಸ್ಪರ್ಧೆ ನಡೆಯಲಿದೆ. ಅದರಲ್ಲಿ ಶ್ಯಾಮಲ ರಾಜ್ಯದ ಯುವರಾಣಿ ಮಣಿಕರ್ಣಿಕಾ ಕೂಡ ಭಾಗವಹಿಸ್ತಾರೆ. ಎಲ್ರೂ ಭಾಗವಹಿಸಬೇಕಾಗಿ ಆದೇಶಿಸಲಾಗಿದೆ.
ಅಯ್ಯೋ ದೇವ್ರೆ, ಇಲ್ಲಿ ಇನ್ನು ಎಷ್ಟು ಹೆಣ್ಮಕ್ಳು ಕುಂಕುಮ ಅಳದ್ ಹೋಗುತ್ತೋ, ಇನ್ನು ಎಷ್ಟು ತಾಯಿಂದರ ಕೈಯಲ್ಲಿ ಅವರ ಮುದ್ದು ಮಕ್ಕಳು ಹೆಣವಾಗಿ ಬೀಳ್ತಾರೋ. ಏನ್ ಮಾಡೋದು? ನಮ್ಮಂಥ ಗುಲಾಮರಿಗೆ ಇದೇ ಜೀವನ ಅಂತ ನಮ್ಮ ಹಣೆಲ್ ಬರ್ದಿದೆ. ಅದನ್ನ ಬದಲಾಯಿಸೋದಕ್ಕೆ ಯಾರ್ ಬರ್ತಾರೆ?
ಸ್ಪರ್ಧೆಯ ಬಗ್ಗೆ ಮಾಹಿತಿ ಸಿಕ್ಕಾಗ ಅಲ್ಲಿದ್ದ ಬಡ ಪ್ರಜೆಗಳು ಚಿಂತೆಗೀಡಾದ್ರು. ಆ ಸ್ಪರ್ಧೆಯಲ್ಲಿ ಗುಲಾಮರಿಗೆ ಒಂದು ಕಾನೂನು ಬರೆಯಲಾಗಿತ್ತು. ರಾಜ ಮನೆತನಕ್ಕೆ ಸೇರಿದ ಒಬ್ಬ ವೀರನನ್ನ ಸೋಲಿಸಿದ್ರೆ ಎಲ್ಲಾ ಗುಲಾಮರನ್ನ ಬಿಡುಗಡೆ ಮಾಡಲಾಗುತ್ತದೆ. ಅದು ಅಲ್ಲದೆ ಅಲ್ಲಿ ಗುಲಾಮರ ಜಾಗದಲ್ಲಿ 16 ವಯಸ್ಸಿನ ಆ ರಾಜ್ಯದ ಯುವರಾಜನಾದ ಧೀರಸೇನನನ್ನ ಸೆರೆಮನೆಯಲ್ಲಿ ಗುಲಾಮನನ್ನಾಗಿಸಿದ್ರು.
ಇವರ ಆಟ ಇನ್ನು ಹೆಚ್ಚು ಸಮಯ ನಡೆಯಲ್ಲ. ನಾಳೆ ದಿನ ಈ ರಾತ್ರಿ ಕಳೆದು ಬಿಡುಗಡೆಯ ಹೊಸ ಸೂರ್ಯ ಹುಟ್ಟುತ್ತಾನೆ. ಈ ಸಲ ನಿಮಗಾಗಿ ನಾನು ಹೋರಾಡುತ್ತೇನೆ.
ಹೀಗಿದ್ದಾಗ ಸ್ವಂತ ರಾಜನನ್ನೇ ಆ ಕ್ರೂರಿಗಳು ಸೆರೆಮನೆಯಲ್ಲಿಟ್ಟಿದ್ದಾಗ ರಾಜ ಮನೆತನವನ್ನ ಎದುರಿಸಿ ಯಾರು ಅವರನ್ನ ಬಿಡುಗಡೆಗೊಳಿಸ್ತಾರೆ ಅಂತ ಜನರ ಮನಸ್ಸಲ್ಲಿ ಒಂದು ಪ್ರಶ್ನೆ ಇತ್ತು. 3 ವರ್ಷಗಳ ಹಿಂದೆ ವೈಭವ ನಗರದ ರಾಜನಾದ ವೀರೇಂದ್ರ ವರ್ಮ ತನ್ನ ಕೋಣೆಯಲ್ಲಿ ಅವರ ಮುಖ ತುಂಬಾ ನೀಲಿ ಬಣ್ಣವಾಗಿ ಬಾಯಲ್ಲಿ ರಕ್ತ ಕಕ್ಕುತ್ತಾ ತನ್ನ ಆಸನದಲ್ಲಿ ಕೂತಿದ್ರು
ಅಪ್ಪ, ನಿಮಗೇನಾಯ್ತು? ಬನ್ನಿ, ನಾವೀಗ್ಲೇ ಹೋಗಿ ವೈದ್ಯರನ್ನ ಭೇಟಿಯಾಗೋಣ. ಅಪ್ಪ! ಇಲ್ಲ ಧೀರ, ಸಮಯ ಮೀರಿ ಹೋಯ್ತು. ನಾನು ಸತ್ತು ಹೋಗ್ತೀನಿ. ನಮ್ಮ ಪೂರ್ವಜರ ರಹಸ್ಯ ಶಕ್ತಿ ಪುಸ್ತಕವನ್ನ ಕೊಡ್ತೀನಿ. ಇದು ನಿನ್ನ ಬೆನ್ನೆಲುಬಾಗುತ್ತೆ ಧೀರಸೇನ. ನೀನಿದನ್ನ ನಿನ್ನ ಚಿಕ್ಕಪ್ಪ ಯಜುವೇಂದ್ರ ಹಾಗೂ ನಾಗೇಂದ್ರರ ಕೈಯಿಂದ ಬಚ್ಚಿಡು. ಈ ರಾಜ್ಯದ ಕೊನೆಯ ನಂಬಿಕೆ ನೀನೇ ಧೀರ. ನಿನ್ನ ತಂಗಿಯನ್ನು ಕಾಪಾಡು
ಅಂತ 7 ವಯಸ್ಸಿನ ಧೀರಸೇನನ ಬಳಿ ತಂದೆ ವೀರೇಂದ್ರ ಹೇಳ್ತಾ ಉಸಿರನ್ನು ಬಿಟ್ರು. ಮತ್ತೊಂದ್ ಕಡೆ ಕ್ರೂರಿಗಳಾದ ಯಜುವೇಂದ್ರ ಹಾಗೂ ನಾಗೇಂದ್ರ ರಾಜಸಭೆಗೆ ಸೈನಿಕರ ಜೊತೆ ಬಂದು ಧೀರಸೇನ ತನ್ನ ತಂದೆಯನ್ನೇ ಕೊಂದು ಹಾಕಿದ ಅಂತ ಕತೆ ಕಟ್ಟಿ,
ಈ ಕೊಲೆಗಾರನನ್ನ ಹಿಡಿದುಕೊಳ್ಳಿ, ಕರ್ಕೊಂಡು ಹೋಗಿ ಗುಲಾಮರ ಸೆರೆಮನೆಗೆ ಹಾಕಿ ಕೊಲೆಗಾರನನ್ನ.
ಅಂತ ಸುಳ್ಳು ಆರೋಪ ಹಾಕಿ ಯುವರಾಜನಾದ ಧೀರಸೇನನನ್ನ ಗುಲಾಮರ ಸೆರೆಮನೆಯೊಳಗೆ ಹಾಕಿದ್ರು. ಹೀಗಿದ್ದಾಗ ಅವನ ತಂಗಿ ಆಶ್ರಮದಲ್ಲಿ ಕಲಿತಿದ್ರೆ ಅವಳನ್ನ ಕೂಡ ಸೆರೆಮನೆಗೆ ಹಾಕಿದ್ರು. ಅತ್ತ ತನ್ನ ತಂದೆ ತೀರಿ ಹೋಗಿದ್ದು, ತನ್ನ ಅಣ್ಣ ಬಂಧಿಯಾಗಿದ್ದಾನೆ ಅಂತ ತಿಳಿಯದ ದೇವಸೇನ ಒಂಟಿಯಾಗಿ ಕ್ರೂರಿಗಳ ಕೈಗೆ ಸಿಲುಕಿ ಪರದಾಡ್ತಿದ್ಲು. ಮತ್ತೊಂದು ಕಡೆ ಧೀರಸೇನ ಹೀಗಾದ್ರೂ ಮಾಡಿ ತನ್ನ ತಂಗಿಯನ್ನ ಕಾಪಾಡ್ಬೇಕಂತ ಯೋಚಿಸ್ತಾ, ಅದಕ್ಕೆ ಅವನು ಮೊದಲು ಆ ಸೆರೆಮನೆಯಿಂದ ಹೊರಗೆ ಬರಬೇಕು. ಅದಕ್ಕಾಗಿ ಒಂದು ದಿನ ಎಲ್ರು ಮಲಗಿದ್ದಾಗ ಅವನ ತಂದೆ ಕೊಟ್ಟ ರಹಸ್ಯ ಪುಸ್ತಕವನ್ನ ತೆಗೆದು ಓದೋಕೆ ಶುರು ಮಾಡ್ದ. ಮಾರನೇ ದಿನ ಸೂರ್ಯೋದಯವಾದಾಗ ಅಲ್ಲಿ ಸ್ಪರ್ಧೆ ಶುರುವಾಯ್ತು. ಎಲ್ಲ ಗುಲಾಮರನ್ನ ಅಲ್ಲಿ ಸರದಿಯಲ್ಲಿ ಕರ್ಕೊಂಡ್ ಬಂದ್ರು. ಅಲ್ಲಿ ಒಂದ್ ಕಡೆ ರಾಜವಂಶಕ್ಕೆ ಸೇರಿದ ಜಮೀನ್ದಾರರು ಸ್ಪರ್ಧೆಯಲ್ಲಿ ಪಂದ್ಯ ಕಟ್ಟಿ ಆಟ ಆಡ್ತಿದ್ರೆ, ಮತ್ತೊಂದ್ ಕಡೆ ಗುಲಾಮರು ತಮ್ಮ ಕಡೆಯವರು ಸಾಯೋದನ್ನ ನೋಡ್ತಿದ್ರು. ಅವರ ಕಣ್ಣೀರು ಆ ಮೈದಾನವನ್ನೇ ತೊಳೆಯಿತು. ಅದೇ ಸಮಯಕ್ಕೆ ಧೀರಸೇನ ಮೈದಾನಕ್ಕೆ ಬಂದ. ಅಲ್ಲಿ ಯುವರಾಜನಾದ ರಾಜದತ್ತ ನಿಂತಿದ್ದ.
ಹೇ ಧೀರ, ನೀನಿನ್ನು ಜೀವಂತವಾಗಿದೀಯಾ? ಹೇಳಿ, ನಂಗನ್ಸುತ್ತೆ ನಿನ್ ಸಾವು ನನ್ನ ಕೈಯಲ್ಲಿದೆ
ಅಂತ ರಾಜದತ್ತ ತನ್ನ ಶಕ್ತಿಯನ್ನು ಒಗ್ಗೂಡಿಸಿದಾಗ ಅಲ್ಲಿ 1000 ಮಿಂಚಿನ ಶಕ್ತಿ ಒಟ್ಟಾದಾಗ ಧೀರಸೇನನನ್ನ ಬಲವಾಗಿ ಒದ್ದ. ಇದರಿಂದ ಧೀರಸೇನ ದೂರ ಎಸೆಯಲ್ಪಟ್ಟು ಮಣ್ಣಿನ ಮೇಲೆ ಬಿದ್ಬಿಟ್ಟ. ಆದ್ರೆ ಅವನಿಗೆ ಏನೂ ಆಗ್ಲಿಲ್ಲ. ಆದ್ರೆ ಅವನ ಶರೀರ 1000 ಸೂರ್ಯ ಕಿರಣಗಳನ್ನ ಒಟ್ಟುಗೂಡಿಸಿದಂತೆ ಹೊತ್ತಿ ಉರಿಯತೊಡಗಿತು. ಅವನು ಮೇಲೆದ್ದು ಒಂದು ಹೆಜ್ಜೆ ಮುಂದಿಟ್ಟು ರಾಜದತ್ತನನ್ನು ನೋಡಿ
ಇಷ್ಟೇ ನಿನ್ನ ಶಕ್ತಿ ರಾಜದತ್ತ, ನನ್ನನ್ನ ಕೊಲ್ಲೋಕೆ ಇದು ಸಾಲ್ದು
ಅಂತ ಹೇಳಿದಾಗ ರಾಜದತ್ತ ತನ್ನ ಮುಷ್ಟಿಯಿಂದ ಒಂದಾದ ಮೇಲೊಂದರಂತೆ ಧೀರಸೇನನ ಮೇಲೆ ದಾಳಿ ಮಾಡ್ದ. ಆದ್ರೆ ಧೀರಸೇನನಿಗೆ ಯಾವ ಗಾಯವೂ ಆಗದೆ ಅವನ ಶರೀರ ಮತ್ತಷ್ಟು ಉರಿಯತೊಡಗಿತು. ಧೀರನಿಗೆ ಸಿಕ್ಕಿರೋ ಶಕ್ತಿಯ ಪ್ರಕಾರ ಅವನು ಎಷ್ಟು ಏಟನ್ನ ಸಹಿಸ್ಕೋತಾನೋ ಅವನು 1000 ಪಟ್ಟು ಬಲಶಾಲಿಯಾಗಿ ತನ್ನನ್ನೇ ಆಯುಧವನ್ನಾಗಿಸೋ ಶಕ್ತಿಯನ್ನ ಪಡ್ಕೊಂಡವ. ರಾಜದತ್ತ ಮತ್ತು ತನ್ನ ಶಕ್ತಿಯನ್ನ ಒಗ್ಗೂಡಿಸಿ ಜೋರಾಗಿ ಒಂದು ಗುದ್ದು ಗುದ್ದಿದಾಗ ಧೀರಸೇನ ದೂರಕ್ಕೆ ಹೋಗಿ ಬಿದ್ದ. ಅದೇ ಸಮಯಕ್ಕೆ ಅವನ ಶರೀರದಲ್ಲಿ ಅಡಗಿದ್ದ 9 ನಾಗರ ಶಕ್ತಿ ಹೊರಬಂತು. ಆವಾಗ ಧೀರಸೇನನ ಶರೀರದಲ್ಲಿದ್ದ 4 ಚಕ್ರದ ಶಕ್ತಿ ಒಂದಾದಾಗ ಅವನ ಶರೀರ 1000 ಸೂರ್ಯನ ಕಿರಣಗಳಂತೆ ಉರಿಯೋಕೆ ಶುರುವಾಯಿತು. ಧೀರಸೇನ ಮತ್ತೊಮ್ಮೆ ಎದ್ದು ನಿಂತಿದ್ದನ್ನು ನೋಡಿ ಅಲ್ಲಿದ್ದ ಜನರೆಲ್ಲ ಬೆಚ್ಚಿ ಬಿದ್ರು. ಈ ಸ್ಪರ್ಧೆಯಲ್ಲಿ ಮುಂದೇನಾಗುತ್ತೆ ಅಂತ ಯಾರಿಂದಲೂ ಊಹಿಸೋಕೆ ಆಗಿಲ್ಲ.
ನಿನ್ನ ಆಟ ಇಲ್ಲಿಗೆ ಮುಗೀತು ರಾಜದತ್ತ, ಈಗ ನನ್ನ ಸರದಿ.
ಧೀರಸೇನ ತನ್ನ ಎಲ್ಲ ಶಕ್ತಿಯನ್ನು ಒಟ್ಟು ಮಾಡಿ ರಾಜದತ್ತನ ಎದೆ ಮೇಲೆ ಜೋರಾಗಿ ಗುದ್ದಿದಾಗ ಅವನು ತುಂಬಾ ದೂರ ಹೋಗಿ ಮೈದಾನದಿಂದ ಹೊರಗೆ ಬಿದ್ಬಿಟ್ಟ. ಇದನ್ನ ಕಂಡ ಜನರೆಲ್ಲ ಸಂತೋಷ ವ್ಯಕ್ತಪಡಿಸಿದ್ರು. ಗುಲಾಮರಿಗೆ ಇದರಿಂದ ಇಂದು ಮುಕ್ತಿ ಸಿಕ್ತು ಅಂತ ಖುಷಿ ಪಡ್ಕೊಂಡ್ರು. ಇದನ್ನ ನೋಡಿ ಯುವರಾಣಿ ಮಣಿಕರ್ಣಿಕಾ ಆಶ್ಚರ್ಯದಿಂದ ಕೂತಲ್ಲಿಂದ ಎದ್ದು ನಿಂತಲು.
ಒಬ್ಬ ಗುಲಾಮನ ಕೈಯಲ್ಲಿ ಹೇಗೆ ಇಷ್ಟೊಂದು ಶಕ್ತಿ? ನಿಜವಾಗ್ಲೂ ಯಾರಿವನು? ಎಲ್ಲಿಂದ ಬಂದ? ಇವನು ನಿಜವಾಗ್ಲೂ ಗುಲಾಮನಲ್ಲ. ಇವನ ಬಗ್ಗೆ ಆದಷ್ಟು ಬೇಗ ತಿಳ್ಕೋಬೇಕು.
ಯುವರಾಣಿ ಮಣಿಕರ್ಣಿಕಾಗೆ ಧೀರಸೇನನ ಬಗ್ಗೆ ಗೊತ್ತಾದ್ರೆ ಏನ್ ಮಾಡ್ತಾಳೆ? ಯುವರಾಣಿ ಮಣಿಕರ್ಣಿಕಾಗೆ ಅವಳ ಜಾತಕದ ಪ್ರಕಾರ ಗುಲಾಮನ ಜೊತೆ ನಡೆಯಲಿರೋ ಮದ್ವೆಯನ್ನ ತಡಿತಾಳ? ಧೀರಸೇನ ಕೆಟ್ಟವರ ಕೈಯಿಂದ ತನ್ನ ರಾಜ್ಯವನ್ನ ಹಾಗೂ ಸೆರೆಮನೆಯಲ್ಲಿರೋ ತನ್ನ ತಂಗಿಯನ್ನ ಹೇಗೆ ಕಾಪಾಡ್ತಾನೆ? ತಂದೆಯ ಸಾವಿಗೆ ಸೇಡು ತೀರಿಸ್ತಾನ ಧೀರಸೇನ? ಮುಂದೆ ಅವನ ಜೀವನದಲ್ಲಿ ಏನ್ ನಡೆಯುತ್ತೆ? ಈ ರೋಚಕ ಪ್ರಶ್ನೆಗಳಿಂದ ಕೂಡಿದ ಈ ಕಥೆಯನ್ನ ಕೇಳೋಕೆ ಈಗಲೇ ಕೆಳಗೆ ಕಾಣ್ತಿರೋ ಇನ್ಸ್ಟಾಲ್ ಬಟನ್ ನ ಕ್ಲಿಕ್ ಮಾಡಿ, PocketFM app download ಮಾಡಿ ಮತ್ತು mahakathe ಆಡಿಯೋ ಸೀರೀಸ್ ಕೇಳೋಕೆ ಶುರು ಮಾಡಿ.